Hi friends, welcome back to my channel MR Education. ಇವತ್ತು ನಾವು ಗ್ರಾಮೀಣ ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಬಿಡಿಸೋಣ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಸಂಬಂಧಪಟ್ಟಿರೋಂಥದ್ದು ಬಂದು ಗ್ರಾಮೀಣ ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಿರುತ್ತೆ. ಸೊ ಅದರಲ್ಲಿ ಕೇಳಬಹುದಾದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ತಗೊಬಂದಿದ್ದೀನಿ. ಸೊ ಇವತ್ತಿನ ಪ್ರಶ್ನೆಗಳಿಗೆ ಹೋಗೋಣ. ಮೊದಲನೇ ಪ್ರಶ್ನೆ ಬಂದು, ಸಹಕಾರಿ ಸಂಘ ತತ್ವಗಳು ಡ್ಯಾಶ್ ಸಮಿತಿಯೊಂದಿಗೆ ಸಂಬಂಧ ಹೊಂದಿವೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ಗಳು ನೋಡೋಣ. ಕ್ರಾಫಿಡಾಕ್ಸ್, ಕಾರ್ವೆ, ನಿಕೋಲ್ಸನ್, ಗೋರ್ವಾಲಾ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ನಿಕೋಲ್ಸನ್ ಆಗುತ್ತೆ. ಅಂದರೆ ಸಹಕಾರಿ ಸಂಘ ತತ್ವಗಳು ನಿಕೋಲ್ಸನ್ ಸಮಿತಿಯೊಂದಿಗೆ ಸಂಬಂಧವನ್ನು ಹೊಂದಿವೆ ಅಂತ. ನೆಕ್ಸ್ಟು ಪ್ರಶ್ನೆ 2 ನೋಡೋಣ. ಭಾರತದಲ್ಲಿ ಸಹಕಾರಿ ಸಂಘಗಳು ಈ ಕೆಳಗಿನ ಯಾವ ಸಾಂಸ್ಥಿಕ ರಚನೆಯನ್ನು ಅನುಸರಿಸುತ್ತವೆ ಅಂತ ಕೇಳ್ತಿದ್ದಾರೆ. ಅಂದರೆ ಯಾವ ಥರದಲ್ಲಿ ಅವರು ಆಡಳಿತವನ್ನು ಮಾಡ್ತಾರೆ ಅಂತ ಕೇಳ್ತಿದ್ದಾರೆ. ಯಾವ ಅಂದರೆ ಸಹಕಾರಿ ಸಂಘಗಳು. ಆಪ್ಷನ್ ನೋಡೋಣ. ಸಂಯುಕ್ತ ರಚನೆ, ಏಕೀಕೃತ ರಚನೆ, ಕೇಂದ್ರೀಕೃತ ರಚನೆ, ವಿಕೇಂದ್ರೀಕೃತ ರಚನೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಸಂಯುಕ್ತ ರಚನೆ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಪ್ರಥಮ ಡೈರಿ ಘಟಕ ಆರಂಭವಾಯಿತು ಅಂತ ಕೇಳ್ತಿದ್ದಾರೆ. ಇಲ್ಲಿ ಕೇಳ್ತಾರಂಥದ್ದು ಬಂದು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಪ್ರಥಮ ಡೈರಿ ಘಟಕ ಆರಂಭವಾಯಿತು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಬೆಂಗಳೂರು ಗ್ರಾಮಾಂತರ, ಆಪ್ಷನ್ 2 ಕೋಲಾರ, 3 ಕೊಡಗು, 4 ಡಿ 4 ಮೈಸೂರು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಕೊಡಗಿನಲ್ಲಿ ಮೊದಲ ಡೈರಿ ಘಟಕ ಆರಂಭವಾಗಿರುವಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಮಾರ್ಕೆಟ್ ಮಿಲ್ಕ್ ಎಂದರೇನು ಅಂತ ಕೇಳ್ತಿದ್ದಾರೆ. ಹಿಂಗಂದರೆ ದ್ರವರೂಪದ ಹಾಲು, ಗ್ರಾಹಕರಿಗೆ ಮಾರುವ ಹಾಲು, ಕೃಷಿಕರು ಬಳಸುವ ಹಾಲು ಅಥವಾ ಮೇಲಿನ ಎಲ್ಲವೂ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ನೆಕ್ಸ್ಟ್ ಪ್ರಶ್ನೆ, ಹಾಲಿನಲ್ಲಿ ಯಾವ ವರ್ಣದ್ರವ್ಯ ಪಿಗ್ಮೆಂಟ್ ಅಂತ ಕರಿತೀವಲ್ಲ ಅದು ಇರುತ್ತೆ ಅಂತ ಕೇಳ್ತಿದ್ದಾರೆ. ಅಂದರೆ ಹಾಲಿನಲ್ಲಿ ಯಾವ ಪಿಗ್ಮೆಂಟ್ ಇರುತ್ತೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ಬಂದು ಕೆರೋಟಿನ್, ಕ್ಲೋರೋಫಿಲ್, ಹಳದಿ ವರ್ಣದ್ರವ್ಯ, ಯಾವುದಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಕೆರೋಟಿನ್ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಅತ್ಯಧಿಕ ಕೊಬ್ಬು ಯಾವ ಪ್ರಾಣಿಯ ಹಾಲಿನಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ ಆಪ್ಷನ್ ಬಂದು ಹಸು, ಎಮ್ಮೆ, ಕುರಿ, ಒಂಟೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಕುರಿ ಹಾಲಿನಲ್ಲಿ ಅತ್ಯಧಿಕ ಕೊಬ್ಬಿನ ಅಂಶ ಇರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕರ್ನಾಟಕ ಹೈನುಗಾರಿಕೆ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Swaminathan, Kasturi Rangan, MV Krishnappa, SM Krishna ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು MV ಕೃಷ್ಣಪ್ಪರವರು ಕರ್ನಾಟಕ ಹೈನುಗಾರಿಕೆಯ ಪಿತಾಮಹರಾಗಿರ್ತಾರೆ. ಕರ್ನಾಟಕ ಹೈನುಗಾರಿಕೆ ಪಿತಾಮಹ ಬಂದು MV Krishnappa. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಬಂದು MS Swaminathan. Next ಪ್ರಶ್ನೆ ನೋಡೋಣ. ಭಾರತದ ಹಾಲು ಒಕ್ಕೂಟದಲ್ಲಿ ಕರ್ನಾಟಕ ಹಾಲು ಒಕ್ಕೂಟಕ್ಕೆ ಎಷ್ಟನೇ ಸ್ಥಾನ ಇದೆ ಅಂತ ಕೇಳ್ತಿದ್ದಾರೆ. ಅಂದರೆ ಎಂಟೈರ್ ಭಾರತದಲ್ಲಿ ಕರ್ನಾಟಕದ ಎಷ್ಟನೇ ಸ್ಥಾನ ಹಾಲು ಒಕ್ಕೂಟಗಳಲ್ಲಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ, ಅಂದರೆ ಎರಡನೇ ಸ್ಥಾನ ಇದೆ. ಭಾರತದಲ್ಲಿ ಕರ್ನಾಟಕವು ಎರಡನೇ ಸ್ಥಾನದಲ್ಲಿದೆ ಅಂತ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಭಾರತದ ಸಹಕಾರ ಸಂಸ್ಥೆಗಳ ಸಾಂಸ್ಥಿಕ ರೂಪ ಯಾವ ಬಗೆಯದ್ದಾಗಿದೆ ಅಂತ ಹೇಳ್ತಿದ್ದಾರೆ. ಇದನ್ನು ಆಲ್ರೆಡಿ ನಾವು ಓದಿದ್ವಿ, ಮತ್ತೆ ಆದರೆ ಕ್ವಶನ್ನ ಚೇಂಜ್ ಮಾಡಿ ಕೇಳಿದ್ದಾರೆ, ಬಟ್ ಆನ್ಸರ್ ಸೇಮ್ ಇರುತ್ತೆ. ಏನು ಅಂತ ನೋಡಿದ್ರೆ ಏಕೀಕೃತ ರೂಪನ, ಸಂಯುಕ್ತ ರೂಪನ, ಕೇಂದ್ರೀಕೃತ ರೂಪ, ವಿಕೇಂದ್ರೀಕೃತ ರೂಪನ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಸಂಯುಕ್ತ ರೂಪ, ಆಪ್ಷನ್ 2 ಸಂಯುಕ್ತ ರೂಪ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸಹಕಾರ ಸಂಘದ ಸಭೆಗಳ ನಡವಳಿ ಪುಸ್ತಕ ಯಾರ ಸುಪರ್ದಿಯಲ್ಲಿರುತ್ತದೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಆಪ್ಷನ್ ನೋಡಿದ್ರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು, ರಿಜಿಸ್ಟ್ರಾರ್, ಕಾರ್ಯನಿರ್ವಾಹಕ ನಿರ್ದೇಶಕರು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಕಾರ್ಯದರ್ಶಿಗಳ ಹತ್ತಿರ. ಸೊ ನಡವಳಿಯ ಪುಸ್ತಕ ಯಾವಾಗಲೂ ಸಹ ಕಾರ್ಯದರ್ಶಿಗಳ ಹತ್ತಿರ ಇರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಕಾರ್ಯದರ್ಶಿಗಳು. ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಮುಂದಿನ ಪ್ರಶ್ನೆ ನೋಡಿದರೆ, ಶಿವರಾಮನ್ ಸಮಿತಿಯು ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಾಂಸ್ಥಿಕ ಸಾಲಗಳು 1981 ಅಡಿಯಲ್ಲಿ ನೀಡುವ ಬಗ್ಗೆ ಈ ಕೆಳಕಂಡ ಸಂಸ್ಥೆಗಳ ರಚನೆಗೆ ಶಿಫಾರಸು ಮಾಡಿತು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ನಬಾರ್ಡ್ ಆಗುತ್ತೆ. ಅಂದರೆ ನಬಾರ್ಡ್ ಅಡಿಯಲ್ಲಿ ಸಾಲವನ್ನು ಕೊಡೋದಕ್ಕೆ ಯಾರು ಅಂದರೆ ಶಿವರಾಮ ಸಮಿತಿರವರು ಇದಕ್ಕೆ ಶಿಫಾರಸು ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಸಹಕಾರ ಸಂಘಗಳ ಸದಸ್ಯರು ಈ ಕೆಳಕಂಡ ಯಾವ ಹೊಣೆಗಾರಿಕೆಯನ್ನು ಹೊಂದಿರುತ್ತಾರೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಅಸೀಮಿತ ಹೊಣೆಗಾರಿಕೆ, ಸೀಮಿತ ಹೊಣೆಗಾರಿಕೆ, ಜಂಟಿ ಮತ್ತು ಬಹು ಹೊಣೆಗಾರಿಕೆ, ಜಂಟಿ ಹೊಣೆಗಾರಿಕೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಉತ್ತರ ಬಂದು ಸೀಮಿತ ಹೊಣೆಗಾರಿಕೆ. ಅಂದರೆ ಏನು ಅಂದರೆ ಸಹಕಾರ ಸಂಘದಲ್ಲಿರುವಂಥ ಸದಸ್ಯರುಗಳು ಯಾವ ರೀತಿ ಹೊಣೆಗಾರಿಕೆ ಹೊಂದಿರ್ತಾರೆ ಅಂದರೆ ಲಿಮಿಟೆಡ್ ಹೊಣೆಗಾರಿಕೆಯನ್ನು ಹೊಂದಿರ್ತಾರೆ ಅಂತ, ಲಿಮಿಟೆಡ್ ರೆಸ್ಪಾನ್ಸಿಬಿಲಿಟಿ ಅವ್ರಿಗಿರುತ್ತೆ ಅನ್ನೋದು. ನೆಕ್ಸ್ಟ್ ಪ್ರಶ್ನೆ ನೋಡಿದ್ದಾರೆ, 1915ರಲ್ಲಿ ಪ್ರಥಮ ಸಹಕಾರಿ ಮಾರುಕಟ್ಟೆಯನ್ನು ಹಳೆಯ ಬಾಂಬೆ ಪ್ರಾಂತ್ಯದ ಯಾವ ನಗರದಲ್ಲಿ ಆಯೋಜಿಸಲಾಯಿತು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಹುಬ್ಬಳ್ಳಿ, ಠಾಣೆ, ಪುಣೆ, ಕಲ್ಯಾಣ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಹುಬ್ಬಳ್ಳಿ ಆಗುತ್ತೆ. ಅಂದರೆ ಮೊದಲಿಗೆ ಸಹಕಾರಿ ಮಾರುಕಟ್ಟೆಯನ್ನು ಹಳೆಯ ಬಾಂಬೆ ಪ್ರಾಂತ್ಯದಲ್ಲಿ ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂದರೆ ಹುಬ್ಬಳ್ಳಿಯಲ್ಲಿ ಆಯೋಜಿಸಲಾಗಿತ್ತು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಪೆಕ್ಸ್ ಸಹಕಾರ ಸಂಘವು ಯಾವುದನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳ್ತಿದ್ದಾರೆ. ಅಂದರೆ ಅಪೆಕ್ಸ್ ಅನ್ನೋ cooperative society ಯಾವುದನ್ನು ಪ್ರತಿನಿಧಿಸ್ತದೆ ಅಂತ ಕೇಳ್ತಿದ್ದಾರೆ. ಅಂದರೆ ಗ್ರಾಮ ಮಟ್ಟದಲ್ಲಿರುತ್ತಾ ಅದು, ಅಥವಾ ಜಿಲ್ಲಾ ಮಟ್ಟದಲ್ಲಿರುತ್ತಾ, ಅಥವಾ ರಾಜ್ಯ ಮಟ್ಟದಲ್ಲಿರುತ್ತಾ, ಅಥವಾ ರಾಷ್ಟ್ರ ಮಟ್ಟದಲ್ಲಿರುತ್ತಾ ಅಂತ ಹೇಳ್ತಿದ್ದಾರೆ. ಅಪೆಕ್ಸ್ cooperative society ಇರುವಂಥದ್ದು ರಾಜ್ಯ ಮಟ್ಟದಲ್ಲಿ, ಇದು ಪ್ರತಿನಿಧಿಸುವಂಥದ್ದು ರಾಜ್ಯ ಮಟ್ಟದಲ್ಲಿ ಆಗಿರುತ್ತೆ. ಆಪ್ಷನ್ ನಂಬರ್ ಸಿ ಆಗುತ್ತೆ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಸಾಲ ನೀಡುವ ಸಹಕಾರ ಸಂಘಗಳ ಬಡ್ಡಿ ದರವನ್ನು ಈ ಕೆಳಗಿನ ಯಾರು ನಿಗದಿಪಡಿಸುತ್ತಾರೆ ಅಂತ ಕೇಳ್ತಿದ್ದಾರೆ. ಅಂದರೆ ಸಾಲವನ್ನು ಕೊಡುವಂಥ ಸಹಕಾರ ಸಂಘಗಳು ಇರ್ತಾವಲ್ಲ, ಸೊ ಅದಕ್ಕೆ ನಿರ್ಧಾರಣೆ ಮಾಡೋರು ಯಾರು ಬಡ್ಡಿಯನ್ನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ರಿಜಿಸ್ಟರು, ನಿರ್ದೇಶನ ಮಂಡಳಿ, ಸಾಮಾನ್ಯ ಸಭೆ ಅಥವಾ RBI ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ರಿಜಿಸ್ಟರ್. ಯಾರು ಇರ್ತಾರೆ ಅಲ್ಲಿ ರಿಜಿಸ್ಟರ್ ಅಂತ, ಅವರು ಅದಕ್ಕೆ ಬಡ್ಡಿಯನ್ನು ನಿಗದಿಪಡಿಸ್ತಾರೆ, ಸಹಕಾರ ಸಂಘಗಳ ಬಡ್ಡಿಯನ್ನು. ನೆಕ್ಸ್ಟು, ಸಹಕಾರ ಸಂಘಗಳಲ್ಲಿ ಸದಸ್ಯರುಗಳನ್ನು ನೋಂದಾಯಿಸಿ ಷೇರುಗಳನ್ನು ಯಾರು ಹಂಚುವರು ಅಂತ ಕೇಳ್ತಿದ್ದಾರೆ. ಅಂದರೆ ಸಹಕಾರ ಕೋಆಪರೇಟಿವ್ ಸೊಸೈಟಿನಲ್ಲಿ ಸದಸ್ಯರುಗಳನ್ನು ಮೆಂಬರ್ಶಿಪ್ ಮಾಡಿಸ್ಕೊಂಡು ಅವರಿಗೆ ಶೇರ್ಗಳನ್ನು ಯಾರು ಡಿವೈಡ್ ಮಾಡ್ತಾರೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ನೋಡೋಣ ಮೊದಲು. ಕಾರ್ಯದರ್ಶಿಗಳು, ನಿರ್ವಹಣಾ ಸಮಿತಿ ಅಧ್ಯಕ್ಷರು ಅಥವಾ ಸಾಮಾನ್ಯ ಸಭೆ ಅಂತ ಹೇಳ್ತಿದ್ದಾರೆ. ಅಂದರೆ ಅಲ್ಲಿ ಯಾರು ನಿರ್ವಹಣಾ ಸಮಿತಿಲಿರ್ತಾರೆ ಅವರುಗಳು ಶೇರುಗಳನ್ನ ಡಿವೈಡ್ ಮಾಡ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ನಿರ್ವಹಣಾ ಸಮಿತಿ. ಸಹಕಾರ ಸಂಘಗಳಲ್ಲಿ ಸದಸ್ಯರುಗಳನ್ನು ನೋಂದಾಯಿಸಿ ಷೇರುಗಳನ್ನು ಯಾರು ಹಂಚುವರು ಅಂತ ಕೇಳಿದ್ರೆ, ಅಂದರೆ ನಿರ್ವಹಣಾ ಸಮಿತಿಯಲ್ಲಿ ಯಾರು ಇರ್ತಾರೆ ಅವರು ಆ ಕೆಲಸವನ್ನು ಮಾಡ್ತಾರೆ. ಮುಂದಿನ ಪ್ರಶ್ನೆ ಹೋಗೋಣ. ನಗರ ಪ್ರದೇಶಗಳಲ್ಲಿ ಸಾಲ ನೀಡುವ ಸಹಕಾರ ಸಂಘಗಳನ್ನು ಹೀಗೆಂದು ಕರೆಯಬಹುದು ಅಂತ ಹೇಳ್ತಿದ್ದಾರೆ. ಅಂದರೆ ನಗರಗಳಲ್ಲಿ ಸಾಲ ನೀಡುವಂಥ ಸಹಕಾರ ಸಂಸ್ಥೆಗಳನ್ನು ಏನಂತ ಕರಿತೀವಿ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ರಾಷ್ಟ್ರೀಕೃತ ಬ್ಯಾಂಕುಗಳು, ನಗರ ಸಹಕಾರಿ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು, ಮೇಲಿನ ಯಾವುದಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೇಳ್ತಿರೋಂಥದ್ದು ನಗರಗಳಲ್ಲಿ ಸಾಲ ನೀಡುವ ಬ್ಯಾಂಕುಗಳು ಯಾವುವು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಬಂದು ನಗರ ಸಹಕಾರಿ ಬ್ಯಾಂಕುಗಳಾಗುತ್ತೆ. ಸೊ ಆಪ್ಷನ್ ನಂಬರ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949ರ ಅಡಿಯಲ್ಲಿ ಬರುವ ಸಹಕಾರಿ ಬ್ಯಾಂಕುಗಳ ನಿಯಂತ್ರಣವನ್ನು ಈ ಕೆಳಗಿನ ಯಾವ ಸಂಸ್ಥೆ ಮಾಡುತ್ತದೆ ಅಂತ ಕೇಳ್ತಿದ್ದಾರೆ. ಅಂದರೆ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949ರ ಅಡಿಯಲ್ಲಿ ಸಹಕಾರಿ ಬ್ಯಾಂಕುಗಳ ನಿಯಂತ್ರಣವನ್ನು ಯಾರು ನಿರ್ವಹಿಸ್ತಾರೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಎ ಬಂದು ನಬಾರ್ಡ್, ಆಪ್ಷನ್ ಬಿ ಬಂದು ಭಾರತೀಯ ರಾಷ್ಟ್ರೀಯ ಸಹಕಾರಿ ಒಕ್ಕೂಟ, ಆಪ್ಷನ್ ಸಿ ಬಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ನಾಲ್ಕನೇದು ಬಂದು ಮೇಲಿನ ಯಾವುದಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು RBI ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ನಂಬರ್ ಸಿ. ಅಂದರೆ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949ರ ಅಡಿಯಲ್ಲಿ ಬರುವಂಥ ಎಲ್ಲ ಸಹಕಾರಿ ಬ್ಯಾಂಕುಗಳ ನಿಯಂತ್ರಣ ಯಾರ ಕೈಲಿರುತ್ತೆ ಅಂದರೆ RBI ಕೈಲಿರುತ್ತೆ. ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದರ ಅಡಿನಲ್ಲಿ ಎಲ್ಲ ಸಹಕಾರಿ ಬ್ಯಾಂಕುಗಳು ಸಹ ಕೆಲಸವನ್ನು ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಪ್ರಶ್ನೆಗಳನ್ನ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.